Shreevari Kannada vykarana ತರಗತಿಗೆ ಸ್ವಾಗತ. ಏಳನೇ ತರಗತಿಯ ತಿಳಿ ಕನ್ನಡದ ಪದ್ಯ ಸರ್ವಜ್ಞನ ವಚನಗಳು. ಈ ಪಾಠದ ನೋಟ್ಸನ್ನು ನಾವು ಓದೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಮ್ಮೊಳಗಿನ ಹರನನ್ನು ಯಾರು ತೋರುತ್ತಾರೆ? ನಮ್ಮ ಒಳಗಡೆ ಇರುವ ಒಬ್ಬ ಹರನನ್ನು, ದೇವರನ್ನು ಯಾರು ತೋರಿಸ್ತಾನೆ ಅಂದರೆ ನಮ್ಮೊಳಗಿನ ಹರನನ್ನು ಗುರು ತೋರುತ್ತಾನೆ. ಗುರು ನಮ್ಮ ಒಳಗೆ ಇರುವ ಒಂದು ದೇವರನ್ನು ತೋರಿಸ್ತಾನೆ. ಹರನು ನಮ್ಮೊಳಗೆ ಇರುವುದನ್ನು ಸರ್ವಜ್ಞ ಕವಿ ಯಾವುದಕ್ಕೆ ಹೋಲಿಸಿದ್ದಾನೆ? ಹರನು ನಮ್ಮೊಳಗೆ ಇರುವುದನ್ನು ಸರ್ವಜ್ಞ ಕವಿ ಮರದೊಳಗೆ ಇರುವ ಅಗ್ನಿಗೆ ಹೋಲಿಸಿದ್ದಾನೆ. ತನ್ನನ್ನು ತಾನು ಅರಿಯುವುದು ಎಂದರೇನು? ತನ್ನನ್ನು ತಾನು ಅರ್ಥಕೊಳ್ಳೋದು ಅಂದರೆ ಏನು? ಒಬ್ಬ ಮನುಷ್ಯನು ತನ್ನಲ್ಲಿರುವ ಲೋಪದೋಷಗಳನ್ನು ಅರಿತು ತಿದ್ದಿಕೊಳ್ಳಬೇಕು ಎಂದು ಕವಿ ಹೇಳುತ್ತಾನೆ. ಮನುಷ್ಯ ತನ್ನಲ್ಲಿ ಇರುವ ಒಂದು ತಪ್ಪು ನಡವಳಿಕೆ ಅಥವಾ ತಪ್ಪು ಯಾವುದೇ ರೀತಿಯಾಗಿರ್ಬೋದು, ಅದನ್ನು ತಪ್ಪು ಅಂತ ತಿಳ್ಕೊಂಡು ಸರಿಯಾದ ದಾರಿಯಲ್ಲಿ ನಡಿಬೇಕು, ಅದನ್ನು ಕವಿ ಹೇಳ್ತಾ ಇದ್ದಾನೆ. ಜಗಕ್ಕೆ ಯಾರಿಂದ ಮುಕ್ತಿ ದೊರೆಯುವುದೆಂದು ಸರ್ವಜ್ಞ ಹೇಳಿದ್ದಾನೆ? ಜಗಕ್ಕೆ ಮುಕ್ತಿ ಯಾರಿಂದ ಸಿಗುತ್ತೆ? ಜಗಕ್ಕೆ ಗುರುಗಳಿಂದ ಮುಕ್ತಿ ದೊರೆಯುವುದೆಂದು ಸರ್ವಜ್ಞ ಕವಿ ಹೇಳಿದ್ದಾನೆ. ಗುರುವಿನಿಂದ ಬೇರೆ ಬಂಧುವಿಲ್ಲ ಏಕೆ? ಬಂಧುಗಳಾದರೂ ಬಂದು ಹೋಗುವರು, ಆದರೆ ಗುರುಗಳು ಅವರು ಹೇಳಿಕೊಟ್ಟ ಸುಜ್ಞಾನದ ಬೆಳಕು ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಅಂದರೆ ಬಂಧುಗಳು ಬಂದು ಹೋಗ್ಬಿಡ್ತಾರೆ, ಆದರೆ ಗುರುಗಳು ಹೇಳಿಕೊಟ್ಟಿರೋ ಒಂದು ಜ್ಞಾನ ಅದು ನಮ್ಮ ಜೀವನವನ್ನು ಬೆಳಗುತ್ತೆ. ಗುರು ಹಿರಿಯರಿಗೆ ಹೇಗೆ ನಮಿಸಬೇಕು? ಗುರು ಹಿರಿಯರಿಗೆ ಶಿರಬಾಗಿ ನಮಿಸಬೇಕು. ಸರ್ವಜ್ಞ ಕವಿಯ ಜನ್ಮಸ್ಥಳ ಯಾವುದು? ಸರ್ವಜ್ಞ ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಅಬ್ಬಲೂರು. 2-3 ವಾಕ್ಯದಲ್ಲಿ ಉತ್ತರಿಸಿ. ತನ್ನ ತಾನು ಅರಿಯುವುದರಿಂದ ಏನು ಪ್ರಯೋಜನಗಳು? ಅಂದರೆ ತನ್ನನ್ನು ತಾನು ಅರಿತುಕೊಳ್ಳೋದ್ರಿಂದ ಅದರಿಂದ ಏನು ಪ್ರಯೋಜನ ಆಗುತ್ತೆ? ತನ್ನನ್ನು ತಾನು ಅರಿಯುವುದರಿಂದ ಅವನು ಸುಸಂಸ್ಕೃತನಾಗುತ್ತಾನೆ, ಜ್ಞಾನವಂತನಾಗುವನು, ಹೆಚ್ಚಿನ ವಿಷಯಗಳ ಬಗ್ಗೆ ಅವನು ಚಿಂತನೆಯನ್ನು ಮಾಡುವನು, ಬೇರೆಯವರಿಗೆ ವಿದ್ಯಾದಾನ ಮಾಡುವಷ್ಟು ಅವನು ಜ್ಞಾನಿಯಾಗಿರುತ್ತಾನೆ. ಬಂಧುಗಳ ಸ್ವಭಾವ ಯಾವ ರೀತಿದು ಎಂದು ಸರ್ವಜ್ಞ ಕವಿ ಹೇಳಿದ್ದಾನೆ. ಬಂಧುಗಳು ಆದವರು ಬರುತ್ತಾರೆ, ಆದರೆ ಈ ಜಗತ್ತಿನ ಬಂಧವನ್ನು ಕಳೆಯಲಾರರು. ಅಂದರೆ ಯಾವ ಜ್ಞಾನವನ್ನು ಅವರು ಕೊಡಲಾರರು. ಬಂಧುಗಳು ಯಾವ ರೀತಿಯಾದ ಜ್ಞಾನವನ್ನು ಕೊಡೋದಿಲ್ಲ, ಅವರು ಬರ್ತಾರೆ ಹೋಗ್ತಾರೆ, ಆದರೆ ಗುರುಗಳು ಜ್ಞಾನವನ್ನು ಕೊಡ್ತಾರೆ ಅನ್ನೋದರ ಒಂದು ಅರ್ಥವಾಗಿದೆ.
ಗುರುವಿನ ಮಹಿಮೆಯನ್ನು ಸರ್ವಜ್ಞ ಕವಿ ಏನೆಂದು ಬಣ್ಣಿಸಿದ್ದಾರೆ? ಅಂದರೆ ಗುರುವಿನ ಒಂದು ಮಹಿಮೆ ಯಾವ ರೀತಿ ಅಂತ ಸರ್ವಜ್ಞ ಹೇಳಿದ್ದಾರೆ. ಗುರು ಅಜ್ಞಾನದ ಕತ್ತಲನ್ನು ದೂರ ಮಾಡಿ ಸುಜ್ಞಾನದ ಬೆಳಕನ್ನು ನೀಡುತ್ತಾರೆ. ಅಜ್ಞಾನ ಅಂದರೆ ಅವಿದ್ಯಾವಂತರನ್ನು ವಿದ್ಯಾವಂತರನ್ನಾಗಿ ಮಾಡ್ತಾರೆ. ಬಂಧುಗಳನ್ನು, ತಂದೆ ತಾಯಿಗಳನ್ನು, ಗುರು ಹಿರಿಯರನ್ನು ಗೌರವದಿಂದ ನೋಡುವ ಸುಸಂಸ್ಕೃತಿಯನ್ನು ವಿದ್ಯಾರ್ಥಿಗಳು ಬಾಲ್ಯದಿಂದ ಗುರುಗಳಿಂದ ಕಲಿತಿರುತ್ತಾರೆ. ಗುರು ಹಿರಿಯರಿಗೆ ನಮಸ್ಕರಿಸುವುದರಿಂದ ಯಾವ ಫಲಗಳು ಸಿಗುತ್ತವೆ? ಗುರು ಹಿರಿಯರಿಗೆ ನಮಸ್ಕರಿಸುವುದರಿಂದ ದೇವತೆಗಳು ಹರಸುವರು ಹಾಗೂ ಕೈಲಾಸ ಕರತಲ ಮಲಕವಾಗುವುದು ಎಂದು ಕವಿ ಹೇಳಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾವುದೇ ರೀತಿಯ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಅಥವಾ ಯಾವುದೇ ರೀತಿಯ ನೋಟ್ಸ್ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.